ಭಾರತೀಯ ಕಿಸಾನ್ ಸಂಘ ರೈತರ ನಿಜವಾದ ಸಮಸ್ಯೆಗಳ ಪರಿಹಾರಕ್ಕೆ ಹೋರಾಟ ನಡೆಸುತ್ತಿರುವ ರಾಷ್ಟ್ರೀಯ ಸಂಘಟನೆಯಾಗಿದ್ದು, ಭಾರತದ ದಕ್ಷಿಣ ಪ್ರಾಂತ್ಯದಲ್ಲಿ ಸಾವಿರಾರು ಕಾರ್ಯಕರ್ತರಿಗೆ ತರಬೇತಿ ನೀಡಿ ಬೇರುಮಟ್ಟದಲ್ಲಿ ಕೆಲಸ ಮಾಡಲು ಉತ್ತೇಜಿಸುತ್ತಿದೆ ಎಂದು ರಾಷ್ಟ್ರೀಯ ಅಧ್ಯಕ್ಷರಾದ ಸಾಯಿ ರೆಡ್ಡಿ ಹೇಳಿದರು. ಚಿಕ್ಕಮಗಳೂರು ನಗರದ ಕಾಫಿ ಬೋರ್ಡ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಾಗಾರ ಉದ್ಘಾಟಿಸಿ ಅವರು ಮಾತನಾಡಿ, ಸ್ವಾವಲಂಬಿ ರೈತ, ಸಂಪನ್ನ ಗ್ರಾಮ, ಸಮರ್ಥ ಭಾರತ ಇದು ಭಾರತೀಯ ಕಿಸಾನ್ ಸಂಘದ ಮೂಲ ಉದ್ದೇಶವಾಗಿದ್ದು, ರೈತರ ಸಮಸ್ಯೆಯ ಜೊತೆಗೆ ವಿಷಮುಕ್ತ ಆಹಾರ ನೀಡುವ ಸಾವಯವ ಕೃಷಿಯ ಮೂಲಕ ಕೃಷಿ ಬಂಡವಾಳ ಕಡಿತ ಮಾಡಿ ಲಾಭವನ್ನ ಹೆಚ್ಚು ತರುವ ನಿಟ್ಟಿನಲ್ಲಿ ಹಲವಾರು ಉಪಕ್ರಮಗಳ ಜೊತೆಗೆ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ಅಲ್ಲದೆ ಸ್ಥಳೀಯವಾಗಿ ರೈತರು ಅನುಭವಿಸುತ್ತಿರುವ ಸಂಕಷ್ಟಗಳ ಪಟ್ಟಿ ಮಾಡಿ ಅವುಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳೊಂದಿಗೆ ಶಾಂತಿಯುತ ಮತ್ತು ಕಾನೂನಾತ್ಮಕ ಹೋರಾಟಗಳನ್ನು ಮಾಡುತ್ತಾ ಬಂದಿದೆ ಎಂದು ಹೇಳಿದರು.
चिकमंगलूर में हमको देखने का मिला है आनंद का विषय जो है, बहुत से यहाँ 40 साल के नीचे, अभी अध्यक्ष भी हमारा 30 इयर्स के नीचे जिला अध्यक्ष है। एक किसान संघ हित के लिए युवक लोग जुड़ना बहुत आनंददायक है।
ನಾನಿವತ್ತು ಚಿಕ್ಕಮಗಳೂರಿನಲ್ಲಿ ಒಂದು ಒಳ್ಳೆಯ ವಿಷಯವನ್ನು ನೋಡಿ ಆನಂದ ಆಗ್ತಾ ಇದೆ. ನಮ್ಮ 30 ವರ್ಷದ ಒಳಪಟ್ಟವರು ಇಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥದ್ದು ದೊಡ್ಡ ಆನಂದವಾದ ವಿಷಯ. ಕಾರಣ ಯುವಕರು ಈ ಸಂಘಟನೆಯಲ್ಲಿ ಬರಬೇಕು. ಹಾಗಾಗಿ ಇಷ್ಟು ಚಿಕ್ಕ ವಯಸ್ಸಿನ ಇದನ್ನ ನೋಡಿ ನನಗೆ ತುಂಬಾ ಸಂತೋಷ ಆಗುತ್ತೆ.
और इसके लिए प्रशिक्षण नया लोगों के लिए बार बार करना, संगठन का विचारधारा ले जाने के लिए प्रयास करना पड़ेगा। ऐसा ही भारतीय किसान संघ ने एक किसान हित के लिए ही, किसानों के लिए, किसान एक 60-70% अपना देश में व्यवसाय के कृषि के ऊपर निर्भर है। इसी के लिए ये संगठन बनाने के लिए कार्य भारतीय किसान संघ विचारधारा में ऐसा 1967 में 72 में चर्चा हुआ, पर 73 से अनौपचारिक अलग अलग राज्य में महाराष्ट्र, विदर्भ, आंध्र प्रदेश प्रारंभ हुआ।
ಅದೇ ಒಟ್ಟಾರೆ ದೇಶದಲ್ಲಿ ಎಷ್ಟು ಪರ್ಸೆಂಟ್ ರೈತರಿದ್ದೀವಿ? 60-70% ರೈತರಿದ್ದೀವಿ. ಈ ರೈತ ಸಂಘಟನೆ ಮಾಡ್ತಕ್ಕಂಥದ್ದು ಭಾರಿ ಮುಖ್ಯವಾದಂಥ ಒಂದು ವಿಷಯ. ಆ ದೃಷ್ಟಿನಲ್ಲಿ ಕಿಸಾನ್ ಸಂಘ ಸುಮಾರು 62, 63, 69.
ತಾಲೂಕು ವತಿಯಿಂದ ಭಾರತೀಯ ಕಿಸಾನ್ ಸಂಘದ ಅಭ್ಯಾಸ ವರ್ಗ ತುಂಬಾ ಚೆನ್ನಾಗಿ ನಡೆದಿರುತ್ತೆ. ಇದು ಬಂದ್ಬಿಟ್ಟು ಕಾಫಿ ಬೋರ್ಡ್ ಅಂದ್ರೆ ಜಿಲ್ಲಾ ಪಂಚಾಯತಿ ಹತ್ರ ಇರುವಂತಹ ಕಾಫಿ ಬೋರ್ಡ್ನಲ್ಲಿ ನಡೆದಿರುತ್ತೆ. ಈ ದಿನ ಈ ಒಂದು ಸಭೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸಾಯಿ ರೆಡ್ಡಿ ಹಾಗೂ ಮಾಜಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಬಸೇಗೌಡರು ಹಾಗೂ ರಾಜ್ಯ ಕಾರ್ಯಕಾರಿಣಿಯ ರಾಜ್ಯ ಅಧ್ಯಕ್ಷರಾದಂಥ ದಕ್ಷಿಣ ಪ್ರಾಂತ ರಮೇಶ್ ರಾಜು ಅವರು, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂತಹ ನಮ್ಮ ನಾರಾಯಣ ಸ್ವಾಮೀಜಿ ಮತ್ತು ಜಿಲ್ಲೆಯ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕ ಎಲ್ಲ ಸೇರಿ ರೈತರಿಗೆ ಬೇಕಾದ ಒಂದು ಸವಲತ್ತುಗಳ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಮಾಡಿರ್ತೀವಿ. ಇದು ರೈತರು ತುಂಬಾ ತುಂಬು ಹೃದಯದಿಂದ ನೂರಾರು ರೈತರು ಬಂದು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿರ್ತಾರೆ. ಇದು ನಮಗೆ ಖುಷಿ ಕೊಟ್ಟಿದೆ. So thank you.
ಕಾರ್ಯಕ್ರಮದಲ್ಲಿ ದಕ್ಷಿಣ ಪ್ರಾಂತ ಅಧ್ಯಕ್ಷರಾದ ರಮೇಶ್ ರಾಜ್, ಜಿಲ್ಲಾಧ್ಯಕ್ಷರಾದ ಮತ್ತಾವರ ರಘು, ಕಾರ್ಯದರ್ಶಿ ಪೂರ್ಣೇಶ್, ತಾಲೂಕು ಅಧ್ಯಕ್ಷ ಸ್ವಾಗತ್ ಉಪಸ್ಥಿತರಿದ್ದರು.